ಓಂ ಶಾಂತಿ. ಮುರಳಿಯ ದಿನಾಂಕ ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತಾರು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನಿಮ್ಮ ಬಾಯಿಂದ ಎಂದಿಗೂ ಏ ಈಶ್ವರ, ಏ ಬಾಬಾ ಈ ಶಬ್ದಗಳು ಬರಬಾರದು. ಇದಂತೂ ಭಕ್ತಿ ಮಾರ್ಗದ ಅಭ್ಯಾಸವಾಗಿದೆ. ಪ್ರಶ್ನೆ: ತಾವು ಮಕ್ಕಳು ಬಿಳಿಯ ವಸ್ತ್ರಗಳನ್ನು ಯಾಕೆ ಇಷ್ಟಪಡುತ್ತೀರಾ? ಇದು ಯಾವ ಮಾತಿನ ಪ್ರತೀಕವಾಗಿದೆ? ಉತ್ತರ: ಈಗ ತಾವು ಈ ಹಳೆಯ ಪ್ರಪಂಚದಿಂದ ಬದುಕಿದ್ದಂತೆಯೇ ಸತ್ತಿದ್ದೀರಾ. ಆದ್ದರಿಂದ ತಮಗೆ ಬಿಳಿಯ ವಸ್ತ್ರಗಳು ಇಷ್ಟವಾಗುತ್ತವೆ. ಈ ಶ್ವೇತ ಡ್ರೆಸ್ಸು, ಬಿಳಿಯ ವಸ್ತ್ರಗಳು ಮೃತ್ಯುವನ್ನು ಸಿದ್ಧ ಮಾಡುತ್ತದೆ. ಯಾವಾಗ ಯಾರಾದರೂ ಶರೀರ ಬಿಡುತ್ತಾರೆ, ಆ ಸಮಯದಲ್ಲಿ ಶ್ವೇತ ವಸ್ತ್ರಗಳನ್ನು ಹಾಕುತ್ತಾರೆ, ಅವ್ರ ಮೇಲೆ ಒದ್ದಿಸ್ತಾರೆ. ತಾವು ಮಕ್ಕಳು ಸಹ ಈಗ ಮರ್ಜೀವ ಆಗಿದ್ದೀರಾ. ಓಂ ಶಾಂತಿ. ಆತ್ಮೀಕ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ, ಆತ್ಮೀಕ ಎಂಬ ಅಕ್ಷರ ಹೇಳದೆ ಕೇವಲ ಬಾಬಾ ಎಂದು ಹೇಳಿದರೂ ಸಹ ಸರಿಯೇ. ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ, ಎಲ್ಲರೂ ತಮ್ಮನ್ನು ತಾವು ಸಹೋದರರೆಂದು ಹೇಳುತ್ತೀರಾ ಅಂದಾಗ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ, ಎಲ್ಲರೂ ಅಂತೂ ತಿಳಿಸುವುದಿಲ್ಲ, ಎಲ್ಲರೂ ತಮ್ಮನ್ನು ಸಹೋದರರೆಂದೇ ಹೇಳುತ್ತೀರಾ. ಗೀತೆಯಲ್ಲಿಯೂ ಬರೆಯಲಾಗಿದೆ ಭಗವಾನ್ ವಾಚ. ಈಗ ಭಗವಾನ್ ವಾಚ ಯಾರ ಪ್ರತಿಯಾಗಿ? ಭಗವಂತನಿಗೆ ಎಲ್ಲರೂ ಮಕ್ಕಳಾಗಿದ್ದೇವೆ, ಅವರು ತಂದೆಯಾಗಿದ್ದಾರೆ. ಭಗವಂತನ ಮಕ್ಕಳು ನಾವೆಲ್ಲರೂ ಸಹೋದರರು. ಭಗವಂತನೇ ತಿಳಿಸುತ್ತಾರೆ, ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಈಗ ತಮ್ಮ ಬುದ್ಧಿಯ ಬೀಗ ತೆರೆಯಲಾಗಿದೆ. ಪ್ರಪಂಚದಲ್ಲಿ ಅನ್ಯ ಯಾರೂ ಸಹ ಈ ವಿಚಾರಗಳನ್ನು ಮಾಡೋದಿಲ್ಲ, ಅವರೆಲ್ಲರಿಗೂ ಈ ವಿಚಾರ ನಡೆಯುವುದಿಲ್ಲ. ಯಾರಿಗೆ ಸಂದೇಶ ಸಿಗುವುದು? ಬಾಬರವರ ಸಂದೇಶ. ಅವರು ಈ ಶಾಲೆಯಲ್ಲಿ ಬರುತ್ತಾ ಹೋಗುತ್ತಾರೆ, ಓದುತ್ತಾರೆ, ತಿಳಿದುಕೊಳ್ಳುತ್ತಾರೆ. ಪ್ರದರ್ಶನಿಯಂತೂ ನೋಡಿದೆವು, ಈಗ ಹೋಗಿ ಏನಾದರೂ ಹೆಚ್ಚಾಗಿ ಕೇಳೋಣ ಎಂದು. ಮೊಟ್ಟ ಮೊದಲ ಮುಖ್ಯ ಮಾತಾಗಿದೆ ಜ್ಞಾನಸಾಗರ, ಪತಿತ ಪಾವನ, ಗೀತಾ ಜ್ಞಾನದಾತ, ಶಿವ ಭಗವಾನ್ ವಾಚ. ಮೊಟ್ಟ ಮೊದಲು ಅವರಿಗೆ ಇದು ಗೊತ್ತಾಗಬೇಕು. ಇವರಿಗೆ ಕಲಿಸುವವರು ಅಥವಾ ತಿಳಿಸುವವರು ಯಾರು? ಶಿವತಂದೆಯ ಪರಿಚಯ ಸಿಗಬೇಕು. ಅವರು ಸುಪ್ರೀಂ ಸೋಲು, ಜ್ಞಾನಸಾಗರ, ನಿರಾಕಾರ ಆಗಿದ್ದಾರೆ. ಅವರಿರುವುದೇ ಸತ್ಯ, ಟ್ರೂತ್. ಅವರು ಸತ್ಯವನ್ನೇ ಹೇಳುತ್ತಾರೆ. ಮತ್ತೆ ಅವರಲ್ಲಿ ಬೇರೆ ಯಾವುದೇ ಪ್ರಶ್ನೆ ಬರಲು ಸಾಧ್ಯವಿಲ್ಲ. ಈ ವಿಷಯವಾಗಿ ಮತ್ತೇನು ಪ್ರಶ್ನೆ ಬರಲು ಸಾಧ್ಯವಿಲ್ಲ. ಮೊಟ್ಟ ಮೊದಲು ಅಂತೂ ಇದರ ಬಗ್ಗೆ ತಿಳಿಸಬೇಕು. ನಮಗೆ ಪರಂಪಿತ ಪರಮಾತ್ಮ ಬ್ರಹ್ಮರವರ ಮೂಲಕ ರಾಜಯೋಗವನ್ನು ಕಲಿಸುತ್ತಿದ್ದಾರೆ.
ಇದು ರಾಜ ಪದವಿಯಾಗಿದೆ. ಯಾರಿಗೆ ನಿಶ್ಚಯವಾಗುವುದು ಎಲ್ಲರ ತಂದೆ ಇವರು ಎಂದು ಆ ಪಾರಲೌಕಿಕ ತಂದೆ ಕುಳಿತು ನಮಗೆ ತಿಳಿಸುತ್ತಿದ್ದಾರೆ ಎಂದು ಅವರೇ ಎಲ್ಲರಿಗಿಂತ ದೊಡ್ಡ ಅಥಾರಿಟಿಯಾಗಿದ್ದಾರೆ. ಇದೆಲ್ಲ ನಿಶ್ಚಯವಾಯಿತೆಂದರೆ ಬೇರೆ ಯಾವುದೂ ಪ್ರಶ್ನೆ ಬರಲು ಸಾಧ್ಯವಿಲ್ಲ. ಆ ತಂದೆ ಪತಿತ ಪಾವನ ಆಗಿದ್ದಾರೆ. ಯಾವಾಗ ಅವರು ಇಲ್ಲಿ ಬರುತ್ತಾರೆ ಆಗ ಅವಶ್ಯವಾಗಿ ತಮ್ಮ ಸಮಯಕ್ಕೆ ಬರ್ತಾರೆ ಅಲ್ವಾ? ತಾವು ನೋಡುತ್ತೀರಾ, ಅದೇ ಮಹಾಭಾರತ ಯುದ್ಧ ಇಲ್ಲಿ ನಡೆಯಲಿದೆ. ವಿನಾಶದ ನಂತರ ನಿರ್ವಿಕಾರಿ ಪ್ರಪಂಚ ಬರಲಿದೆ. ಇದಾಗಿದೆ ವಿನಾಶಿ ಪ್ರಪಂಚ, ವಿಕಾರಿ ಪ್ರಪಂಚ. ಮನುಷ್ಯರು ಇದನ್ನು ತಿಳಿದುಕೊಂಡಿಲ್ಲ. ಭಾರತವೇ ನಿರ್ವಿಕಾರಿಯಾಗಿತ್ತು, ಏನೂ ಬುದ್ಧಿ ನಡೆಯುವುದಿಲ್ಲ. ಗಾಡೇಶ್ ಬೀಗ ಬಿದ್ದಿದೆ, ಅದರ ಬೀಗದ ಕೈ ಒಬ್ಬ ತಂದೆಯ ಬಳಿಯೇ ಇದೆ. ಆದ್ದರಿಂದ ಬಾಬಾರವರಿಗೆ ಜ್ಞಾನದಾತ, ದಿವ್ಯಚಕ್ಷು ವಿಧಾತ ಎಂದು ಹೇಳಲಾಗುವುದು. ಜ್ಞಾನದ ಮೂರನೆಯ ನೇತ್ರವನ್ನು ಕೊಡುತ್ತಾರೆ. ಇದು ಯಾರಿಗೂ ಗೊತ್ತಿಲ್ಲ ನಿಮಗೆ ಓದಿಸುವವರು ಯಾರು ಎಂಬುದು. ದಾದಾ ಬ್ರಹ್ಮ ಬಾಬಾ ಎಂದು ತಿಳಿದುಕೊಳ್ಳುತ್ತಾರೆ. ಅದಕ್ಕೆ ಟೀಕೆ ಮಾಡುತ್ತಾರೆ, ಏನನ್ನೂ ಏನಾದರೂ ಹೇಳ್ತಿರ್ತಾರೆ. ಅದಕ್ಕಾಗಿ ಮೊಟ್ಟ ಮೊದಲು ಈ ಮಾತನ್ನು ತಿಳಿಸಿರಿ. ಇದರಲ್ಲಿ ಬರೆಯಲಾಗಿದೆ ಶಿವ ಭಗವಾನು ವಾಚ ಎಂದು. ಆ ತಂದೆ ಸತ್ಯವಾಗಿದ್ದಾರೆ. ತಂದೆ ತಿಳಿದುಕೊಳ್ಳುತ್ತಾರೆ, ನಾನು ಪತಿತ ಪಾವನ ಶಿವ ಆಗಿದ್ದೇನೆ, ಪರಮಧಾಮದಿಂದ ಬಂದಿದ್ದೇನೆ ಈ ಸಾಲಿಗ್ರಾಮಗಳಿಗೆ ಓದಿಸಲು. ಬಾಬಾ ಇರುವುದೇ ನಾಲೆಜ್ಫುಲ್. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಂದೆ ತಿಳಿಸುತ್ತಾರೆ. ಈ ಶಿಕ್ಷಣ ಈಗ ತಮಗೆ ಬೇಹದ್ದಿನ ತಂದೆಯಿಂದ ಸಿಗುತ್ತಿದೆ. ಅವರೇ ಸೃಷ್ಟಿಯ ರಚಯಿತ ಆಗಿದ್ದಾರೆ. ಪತಿತ ಸೃಷ್ಟಿಯನ್ನು ಪಾವನ ಮಾಡುವವರು. ಕರೆಯುತ್ತಾರೆ, ಏ ಪತಿತ ಪಾವನ ಬನ್ನಿ ಎಂದು ಅಂದಾಗ ಮೊಟ್ಟ ಮೊದಲು ಆ ತಂದೆಯ ಪರಿಚಯ ಕೊಡಬೇಕು. ಆ ಪರಂಪಿತ ಪರಮಾತ್ಮನ ಜೊತೆ ತಮ್ಮ ಸಂಬಂಧವೇನು? ಅವರಿರುವುದೇ ಸತ್ಯ. ನರನಿಂದ ನಾರಾಯಣ ಆಗುವ ಸತ್ಯ ಜ್ಞಾನವನ್ನು ತಂದೆ ಕೊಡುತ್ತಾರೆ. ಮಕ್ಕಳೇ ತಿಳಿದುಕೊಂಡಿದ್ದೀರಾ, ತಂದೆ ಸತ್ಯವಾಗಿದ್ದಾರೆ. ತಂದೆಯೇ ಸತ್ಯ ಖಂಡವನ್ನು ತಯಾರು ಮಾಡುತ್ತಾರೆ. ತಾವು ನರನಿಂದ ನಾರಾಯಣ ಆಗಲು ಇಲ್ಲಿ ಬಂದಿದ್ದೀರಾ. ಬ್ಯಾರಿಸ್ಟರ್ ಬಳಿ ಹೋಗ್ತಾರೆ ಅಂದಾಗ ತಿಳ್ಕೊಳ್ತಾರೆ, ನಾವು ಬ್ಯಾರಿಸ್ಟರ್ ಆಗಲಿಕ್ಕೆ ಬಂದಿದ್ದೀವಿ ಎಂದು. ಈಗ ತಮಗೆ ನಿಶ್ಚಯವಿದೆ, ನಮಗೆ ಭಗವಂತ ಓದಿಸುತ್ತಿದ್ದಾರೆ. ಕೆಲವರು ನಿಶ್ಚಯ ಮಾಡಿಕೊಳ್ತಾರೆ, ಮತ್ತೆ ಕೆಲವರು ಸಂಶಯ ಬುದ್ಧಿ ಉಳ್ಳವರಾಗುತ್ತಾರೆ. ಅವರಿಗೆ ಎಲ್ಲ ಮನುಷ್ಯರು ಹೇಳ್ತಾರೆ, ನೀವಂತೂ ಹೇಳ್ತಿದ್ರಿ ಅಲ್ವಾ ಭಗವಂತ ಓದಿಸ್ತಿದ್ದಾರೆ ಅಂತ, ಮತ್ತೆ ಭಗವಂತನನ್ನು ಯಾಕೆ ಬಿಟ್ಟು ಬಂದ್ರಿ? ಸಂಶಯ ಬರುವುದರಿಂದ ಬಾಗಂತಿ ಆಗ್ಬಿಡ್ತಾರೆ, ಬಾಬ್ರವರ ಕೈ ಬಿಟ್ಟು ಹೋಗ್ತಾರೆ, ಒಂದಲ್ಲ ಒಂದು ವಿಕರ್ಮ ಮಾಡುತ್ತಾರೆ. ಭಗವಾನು ವಾಚ ಕಾಮ ಮಹಾಶತ್ರು. ಇದರ ಮೇಲೆ ವಿಜಯ ಪಡೆಯುವುದರಿಂದಲೇ ತಾವು ಜಗಜ್ಜೀತರಾಗುತ್ತೀರಾ. ಯಾರು ಪಾವನರಾಗುತ್ತಾರೆ ಅವರೇ ಪಾವನ ಪ್ರಪಂಚದಲ್ಲಿ ಹೋಗುತ್ತಾರೆ. ಇಲ್ಲಂತೂ ಇರುವುದೇ ರಾಜಯೋಗದ ಮಾತು. ತಾವು ಹೋಗಿ ಅಲ್ಲಿ ರಾಜ್ಯ ಮಾಡುತ್ತೀರಾ. ಬಾಕಿ ಯಾರೆಲ್ಲ ಆತ್ಮರಿದ್ದಾರೆ ಅವರು ತಮ್ಮ ಲೆಕ್ಕಾಚಾರವನ್ನು ಚುಕ್ತಾ ಮಾಡಿಕೊಂಡು ವಾಪಸ್ ತಮ್ಮ ಮನೆಗೆ ಹೊರಟು ಹೋಗುತ್ತಾರೆ. ಇದು ಅಂತಿಮ ವಿನಾಶದ ಸಮಯವಾಗಿದೆ. ಈಗ ಇದು ಬುದ್ಧಿ ಹೇಳುತ್ತೆ, ಸತ್ಯಯುಗದ ಸ್ಥಾಪನೆ ಅವಶ್ಯವಾಗಿ ಆಗಬೇಕು. ಪಾವನ ಪ್ರಪಂಚವೆಂದು ಸತ್ಯಯುಗಕ್ಕೆ ಹೇಳಲಾಗುವುದು. ಬಾಕಿ ಎಲ್ಲರೂ ಮುಕ್ತಿಧಾಮದಲ್ಲಿ ಹೊರಟು ಹೋಗುತ್ತಾರೆ. ಅನಂತರ ತಮ್ಮ ಪಾತ್ರವನ್ನು ರಿಪೀಟ್ ಮಾಡಬೇಕಾಗುವುದು. ತಾವು ಸಹ ತಮ್ಮ ಪಾತ್ರ ಮಾಡುತ್ತಿರುತ್ತೀರಾ. ಪಾವನರಾಗಿ ಪಾವನ ಪ್ರಪಂಚಕ್ಕೆ ಮಾಲೀಕರಾಗುತ್ತೀರಾ. ಮಾಲೀಕರಂತೂ ಎಲ್ಲರೂ ತಮ್ಮನ್ನು ತಾವು ತಿಳಿದುಕೊಳ್ಳುತ್ತಾರೆ. ಪ್ರಜೆಗಳು ಸಹ ಮಾಲೀಕರೇ ಆಗಿರ್ತಾರೆ. ಈಗ ಪ್ರಜೆಗಳು ಹೇಳ್ತಾರಲ್ವ ನಮ್ಮ ಭಾರತ ಎಂದು. ದೊಡ್ಡ ದೊಡ್ಡ ಮನುಷ್ಯರು, ಸನ್ಯಾಸಿಗಳು ಮುಂತಾದವರು ಕೂಡ ಹೇಳ್ತಾರೆ ನಮ್ಮ ಭಾರತ ಎಂದು. ತಾವು ತಿಳಿದುಕೊಂಡಿದ್ದೀರಾ, ಈ ಸಮಯದಲ್ಲಿ ಭಾರತದಲ್ಲಿ ಎಲ್ಲರೂ ನರಕವಾಸಿಗಳಾಗಿದ್ದಾರೆ. ಈಗ ನಾವು ಸ್ವರ್ಗವಾಸಿಗಳಾಗಲು ಈ ರಾಜಯೋಗವನ್ನು ಕಲಿಯುತ್ತಿದ್ದೇವೆ. ಎಲ್ಲರೂ ಸ್ವರ್ಗವಾಸಿಗಳಾಗುವುದಿಲ್ಲ. ಈಗ ಈ ಜ್ಞಾನ ಬಂದಿದೆ. ಅವರಂತೂ ಏನು ತಿಳಿಸುತ್ತಾರೆ, ಶಾಸ್ತ್ರಗಳೆಲ್ಲ ತಿಳಿಸುತ್ತಾರೆ. ಅದಾಗಿದೆ ಶಾಸ್ತ್ರಗಳ ಅಥಾರಿಟಿ. ಬಾಬಾ ಹೇಳುತ್ತಾರೆ, ಭಕ್ತಿ ಮಾರ್ಗದ ವೇದ ಶಾಸ್ತ್ರಗಳೆಲ್ಲ ಓದುವುದರಿಂದ ಇನ್ನು ಮೆಟ್ಟಿಲು ಕೆಳಗೆ ಇಳೀತಾನೆ ಬಂದಿದ್ದೀರಾ. ಅದು ಭಕ್ತಿ ಮಾರ್ಗ. ಬಾಬಾ ಹೇಳುತ್ತಾರೆ, ಯಾವಾಗ ಭಕ್ತಿ ಮಾರ್ಗ ಪೂರ್ಣವಾಗುವುದು ಆಗ ನಾನು ಬರುತ್ತೇನೆ. ನಾನೇ ಬಂದು ಎಲ್ಲ ಭಕ್ತರಿಗೆ ಭಕ್ತಿಯ ಫಲ ಕೊಡುತ್ತೇನೆ. ಮೆಜಾರಿಟಿ ಭಕ್ತರದೇ ಇದೆ. ಎಲ್ಲರೂ ಕರೆಯುತ್ತಿರುತ್ತಾರೆ ಅಲ್ವಾ, ಏ ಗಾಡ್ ಫಾದರ್ ಎಂದು. ಭಕ್ತರ ಬಾಯಿಂದ ಓ ಗಾಡ್ ಫಾದರ್, ಏ ಭಗವಂತ ಎಂಬುದು ಅವಶ್ಯವಾಗಿ ಬರುತ್ತೆ. ಈಗ ಭಕ್ತಿ ಮತ್ತು ಜ್ಞಾನದಲ್ಲಿ ಅಂತೂ ಅಂತರವಿದೆ. ನಿಮ್ಮ ಬಾಯಿಂದ ಎಂದಿಗೂ ಏ ಈಶ್ವರ, ಏ ಭಗವಂತ ಎಂಬ ಅಕ್ಷರ ಬರುವುದಿಲ್ಲ. ಏ ಭಗವಂತ, ಏ ಈಶ್ವರ ಅಲ್ಲ, ಬಹಳ ಪ್ರೀತಿಯಿಂದ ಮಧುರ ಬಾಬಾ, ಮಧುರ ತಂದೆ ಅಂತ ಕರಿತೀವಿ. ಮನುಷ್ಯರಿಗಂತೂ ಅರ್ಧ ಕಲ್ಪದ ಅಭ್ಯಾಸವಾಗಿದೆ. ತಾವು ತಿಳಿದುಕೊಂಡಿದ್ದೀರಾ, ಅವರಂತೂ ನಮ್ಮ ತಂದೆಯಾಗಿದ್ದಾರೆ, ಶಿವ ತಂದೆ. ತಾವು ಏ ಬಾಬಾ ಎಂದು ಹೇಳುವುದಿಲ್ಲ. ತಂದೆಯಿಂದ ತಮಗೆ ಆಸ್ತಿ ಸಿಗುವುದು. ಮೊದಲು ಈ ನಿಶ್ಚಯವಾಗಬೇಕು, ನಾವು ತಂದೆಯಿಂದ ಆಸ್ತಿ ಪಡೆದುಕೊಳ್ಳುತ್ತೇವೆ. ತಂದೆ ಮಕ್ಕಳಿಗೆ ಆಸ್ತಿ ಪಡೆದುಕೊಳ್ಳುವ ಅಧಿಕಾರಿಗಳನ್ನಾಗಿ ಮಾಡುತ್ತಾರೆ. ಇವರಂತೂ ಸತ್ಯ ತಂದೆ ಅಲ್ವಾ? ತಂದೆ ತಿಳಿದುಕೊಂಡಿದ್ದಾರೆ, ಇವರು ನನ್ನ ಮಕ್ಕಳು. ನಾನು ಜ್ಞಾನ ಅಮೃತವನ್ನು ಕುಡಿಸಿ ಜ್ಞಾನ ಚಿತೆಯ ಮೇಲೆ ಕೂರಿಸಿ ಘೋರ ಅಜ್ಞಾನದ ನಿದ್ದೆಯಿಂದ ಜಾಗೃತ ಮಾಡಿ ಸ್ವರ್ಗದಲ್ಲಿ ಕರೆದುಕೊಂಡು ಹೋಗುತ್ತಿದ್ದೇನೆ.
ತಂದೆ ತಿಳಿಸುತ್ತಾರೆ, ಎಲ್ಲಿ ಆತ್ಮರಿರುತ್ತೇವೆ ಅದು ಶಾಂತಿಧಾಮವಾಗಿದೆ. ಅನಂತರ ಸುಖಧಾಮದಲ್ಲಿ ಬರುತ್ತೇವೆ. ಸುಖಧಾಮಕ್ಕೆ ಹೇಳಲಾಗುವುದು ನಿರ್ವಿಕಾರಿ ಪ್ರಪಂಚ ಎಂದು. ಸಂಪೂರ್ಣ ನಿರ್ವಿಕಾರಿ ದೇವತೆಗಳಿರ್ತಾರೆ ಅಲ್ವಾ? ಅದಂತೂ ಮಧುರ ಮನೆ ಪರಮಧಾಮ. ತಾವು ತಿಳಿದುಕೊಂಡಿದ್ದೀರಾ, ನಮ್ಮ ಮನೆ ಅದಾಗಿದೆ. ನಾವು ಪಾತ್ರಧಾರಿಗಳು ಶಾಂತಿಧಾಮದಿಂದ ಇಲ್ಲಿ ಬಂದಿದ್ದೇವೆ ಪಾತ್ರವನ್ನು ಮಾಡಲು. ನಾವು ಆತ್ಮರು ಇಲ್ಲಿನ ನಿವಾಸಿಗಳಲ್ಲ, ಆ ಪಾತ್ರಧಾರಿಗಳು ಇಲ್ಲಿನ ನಿವಾಸಿಗಳಾಗಿರುತ್ತಾರೆ. ಕೇವಲ ಮನೆಯಿಂದ ಬಂದು ಡ್ರೆಸ್ ಬದಲಾಯಿಸಿಕೊಂಡು ಪಾತ್ರ ಮಾಡುತ್ತಾರೆ. ತಾವಂತೂ ತಿಳಿದುಕೊಂಡಿದ್ದೀರಾ, ನಮ್ಮ ಮನೆ ಶಾಂತಿಧಾಮವಾಗಿದೆ, ಅಲ್ಲಿ ನಾವು ಮತ್ತೆ ವಾಪಸ್ ಹೋಗುತ್ತೇವೆ. ಯಾವಾಗ ಎಲ್ಲ ಪಾತ್ರಧಾರಿಗಳು ವೇದಿಕೆಯಲ್ಲಿ ಬರುತ್ತಾರೆ, ಆಗ ಪುನಃ ತಂದೆ ಬಂದು ಎಲ್ಲರನ್ನೂ ಕರೆದುಕೊಂಡು ಹೋಗುತ್ತಾರೆ. ಆದ್ದರಿಂದ ಅವರಿಗೆ ಲಿಬ್ರೇಟರ್, ಗೈಡ್, ಮುಕ್ತಿದಾತ, ಮಾರ್ಗದರ್ಶಕ ಅಂತ ಹೇಳುತ್ತೇವೆ. ದುಃಖಹರ್ತ ಸುಖಕರ್ತ ತಂದೆಯಾಗಿದ್ದಾರೆ ಅಂದಾಗ ಇಷ್ಟೆಲ್ಲ ಮನುಷ್ಯರು ಎಲ್ಲಿ ಹೋಗುತ್ತಾರೆ? ವಿಚಾರ ಮಾಡಿ ಪತಿತ ಪಾವನ ತಂದೆಯನ್ನು ಕರೆಯುತ್ತಾರೆ. ಏತಕ್ಕಾಗಿ? ತಮ್ಮ ಮೃತ್ಯುವಿಗಾಗಿ. ದುಃಖದ ಪ್ರಪಂಚದಲ್ಲಿ ಇರಲು ಬಯಸುವುದಿಲ್ಲ. ಆದ್ದರಿಂದ ಹೇಳುತ್ತಾರೆ ಮನೆಗೆ ಕರೆದುಕೊಂಡು ಹೋಗಿ ಎಂದು. ಎಲ್ಲರೂ ಸಹ ಮುಕ್ತಿಯನ್ನು ಒಪ್ಪುವವರಾಗಿದ್ದಾರೆ. ಭಾರತದ ಪ್ರಾಚೀನ ರಾಜಯೋಗವು ಎಷ್ಟು ಪ್ರಸಿದ್ಧವಾಗಿದೆ. ಹೊರದೇಶದಲ್ಲಿಯೂ ಹೋಗ್ತಾರೆ ಪ್ರಾಚೀನ ರಾಜಯೋಗವನ್ನು ಕಲಿಸಲು. ವಾಸ್ತವದಲ್ಲಿ ಹಠಯೋಗಿಗಳು ರಾಜಯೋಗವನ್ನು ತಿಳಿದುಕೊಂಡಿಲ್ಲ. ಅವರ ಯೋಗವೇ ರಾಂಗ್ ಆಗಿದೆ, ತಪ್ಪಾಗಿದೆ. ಆದ್ದರಿಂದ ನೀವು ಹೋಗಿ ಸತ್ಯ ರಾಜಯೋಗವನ್ನು ಕಲಿಸಬೇಕು. ಮನುಷ್ಯರಿಗೆ ಸನ್ಯಾಸಿಗಳ ಕಾವಿ ಬಟ್ಟೆಯನ್ನು ನೋಡಿ ಎಷ್ಟು ಗೌರವ ಕೊಡ್ತಾರೆ. ಬುದ್ಧ ಧರ್ಮದಲ್ಲಿಯೂ ಕೂಡ ಸನ್ಯಾಸಿಗಳಿಗೆ ಕಾವಿ ಬಟ್ಟೆ ಧರಿಸಿರುವಂತಹವರನ್ನು ನೋಡಿದ್ರೆ ಅವರನ್ನು ಒಪ್ಕೊಳ್ತಾರೆ, ರೆಸ್ಪೆಕ್ಟ್ ಕೊಡ್ತಾರೆ. ಸನ್ಯಾಸಿಗಳು ನಂತರ ಆಗ್ತಾರೆ. ಬೌದ್ಧ ಧರ್ಮದಲ್ಲಿಯೂ ಕೂಡ ಪ್ರಾರಂಭದಲ್ಲಿ ಯಾರೂ ಸನ್ಯಾಸಿಗಳಿರುವುದಿಲ್ಲ. ಯಾವಾಗ ಪಾಪ ವೃದ್ಧಿಯಾಗತ್ತೆ ಆಗ ಸನ್ಯಾಸ ಧರ್ಮ ಸ್ಥಾಪನೆಯಾಗುವುದು. ಶುರುವಿನಲ್ಲಿ ಆ ಆತ್ಮರು ಸಹ ಮೇಲಿಂದ ಬರುತ್ತಾರೆ, ಅವರ ಸಂಖ್ಯೆ ಬರುತ್ತೆ. ಶುರುವಿನಲ್ಲಿ ಸನ್ಯಾಸ ಕಲಿಸಿ ಏನು ಮಾಡೋದು? ಸನ್ಯಾಸ ಆಗೋದು ನಂತರ. ಇದು ಸಹ ಇಲ್ಲಿಂದ ಕಾಪಿ ಮಾಡುತ್ತಾರೆ. ಕ್ರಿಶ್ಚಿಯನ್ನರಲ್ಲಿಯೂ ಕೂಡ ಬಹಳಷ್ಟು ಜನ ಇರ್ತಾರೆ, ಸನ್ಯಾಸಿಗಳಿಗೆ ಗೌರವ ಕೊಡ್ತಾರೆ. ಕಾವಿ ಬಟ್ಟೆ ಯಾರು ತೊಡಸ್ಕೊಳ್ ತೊಟ್ಕೊಳ್ತಾರೆ ಅವರು ಸನ್ಯಾಸಿಗಳು ಅಂದ್ಕೊಳ್ತಾರೆ. ಹಠಯೋಗಿಗಳ ಪದ್ಧತಿಯಾಗಿರುತ್ತೆ. ನೀವಂತೂ ಮನೆ ಮಠ ಬಿಡಬೇಕಾಗಿಲ್ಲ ಅಲ್ವಾ? ಬಿಳಿಯ ವಸ್ತ್ರಗಳನ್ನು ಧರಿಸುವ ಬಂಧನವೂ ಇಲ್ಲ. ಆದರೆ ಬಿಳಿಯ ಬಟ್ಟೆಗಳು ಇಷ್ಟ ಆಗತ್ತೆ. ತಾವು ಬಟ್ಟೆಯಲ್ಲಿ ಇದ್ದಾಗ ಡ್ರೆಸ್ಸು ಸಹ ಅದಾಗ್ಬಿಡತ್ತೆ. ಈ ಕಾಲದಲ್ಲಿ ಬಿಳಿಯ ವಸ್ತ್ರಗಳನ್ನು ತುಂಬ ಜನ ಇಷ್ಟಪಡ್ತಾರೆ. ಮನುಷ್ಯರು ಶರೀರ ಬಿಟ್ಟರೂ ಸಹ ಬಿಳಿಯ ಚಾದರನ್ನು ಒದಿಸುತ್ತಾರೆ. ನೀವು ಸಹ ಈಗ ಮರ್ಜೀವ ಆಗಿದ್ದೀರಾ ಅಂದಾಗ ಬಿಳಿಯ ವಸ್ತ್ರಗಳು ಇಷ್ಟ ಆಗತ್ತೆ ಅಂದಾಗ ಮೊದಲು ಯಾರಿಗೇ ಆದರೂ ತಂದೆಯ ಪರಿಚಯ ಕೊಡಬೇಕು. ಇಬ್ಬರು ತಂದೆಯರಿದ್ದಾರೆ. ಈ ಮಾತುಗಳು ತಿಳಿದುಕೊಳ್ಳುವುದರಲ್ಲಿ ಸಮಯ ತೆಗೆದುಕೊಳ್ಳುತ್ತಾರೆ. ಪ್ರದರ್ಶನೆಯಲ್ಲಿ ಅಷ್ಟು ತಿಳಿಸಲು ಸಾಧ್ಯವಾಗುವುದಿಲ್ಲ. ಸತ್ಯಯುಗದಲ್ಲಿ ಒಬ್ಬ ತಂದೆ ಇರುತ್ತಾರೆ. ಈ ಸಮಯದಲ್ಲಿ ತಮಗೆ ಮೂರು ಜನ ತಂದೆಯರಿದ್ದಾರೆ. ಏಕೆಂದರೆ ಭಗವಂತ ಬರುತ್ತಾರೆ ಪ್ರಜಾಪಿತ ಬ್ರಹ್ಮರವರ ತನುವಿನಲ್ಲಿ. ಆ ತಂದೆ ಎಲ್ಲರಿಗೂ ತಂದೆ, ಶಿವ ತಂದೆ, ಲೌಕಿಕ ತಂದೆ ಎಲ್ಲರಿಗೂ ಇರ್ತಾರೆ. ಒಳ್ಳೆಯದು. ಈಗ ಮೂರು ಜನ ತಂದೆಯರಿಂದ ಶ್ರೇಷ್ಠ ಆಸ್ತಿ ಯಾರು ಕೊಡ್ತಾರೆ? ಮೂರು ಜನ ತಂದೆಯರಲ್ಲಿ ಶ್ರೇಷ್ಠ ಆಸ್ತಿ ಯಾರಿಂದ ಸಿಗತ್ತೆ? ನಿರಾಕಾರ ತಂದೆ ಆಸ್ತಿ ಹೇಗೆ ಕೊಡ್ತಾರೆ? ಮತ್ತೆ ಅವ್ರು ಕೊಡ್ತಾರೆ ಬ್ರಹ್ಮರವರ ಮೂಲಕ. ಈ ಚಿತ್ರದ ಬಗ್ಗೆ ನೀವು ಒಳ್ಳೆಯ ರೀತಿ ತಿಳಿಸಬಹುದು. ಶಿವ ತಂದೆ ನಿರಾಕಾರ ಆಗಿದ್ದಾರೆ. ಇವರು Prajapita Brahma, Adideva, great great grand father ಆಗಿದ್ದಾರೆ. ತಂದೆ ಹೇಳುತ್ತಾರೆ, ಶಿವನಾದ ನನ್ನನ್ನು ನೀವು ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಎಂದು ಹೇಳುವುದಿಲ್ಲ. ನಾನು ಎಲ್ಲರಿಗೂ ತಂದೆಯಾಗಿದ್ದೇನೆ. ಇವರು ಪ್ರಜಾಪಿತ ಬ್ರಹ್ಮ ಆಗಿದ್ದಾರೆ. ನೀವೆಲ್ಲರೂ ಸಹೋದರ ಸಹೋದರಿಯರು. ಬಲೆ ಸ್ತ್ರೀ ಪುರುಷ ಇರಬಹುದು, ಆದರೆ ಬುದ್ಧಿಯಿಂದ ತಿಳಿದುಕೊಂಡಿದ್ದೀರಾ ನಾವು ಸಹೋದರ ಸಹೋದರಿಯರಾಗಿದ್ದೇವೆ ಎಂದು. ತಂದೆಯಿಂದ ಆಸ್ತಿ ಪಡೆದುಕೊಳ್ಳುತ್ತೀರಾ. ಸಹೋದರ ಸಹೋದರಿ ಪರಸ್ಪರದಲ್ಲಿ ವಿಕಾರಿಗಳಾಗಲು ಸಾಧ್ಯವಿಲ್ಲ. ಒಂದು ವೇಳೆ ಇಬ್ಬರಿಗೂ ಪರಸ್ಪರದಲ್ಲಿ ವಿಕಾರಿ ದೃಷ್ಟಿ ಸೆಳೆಯಿತೆಂದರೆ ಬಿದ್ದು ಹೋಗುತ್ತಾರೆ, ತಂದೆಯನ್ನು ಮರೆಯುತ್ತಾರೆ. ತಂದೆ ಹೇಳುತ್ತಾರೆ, ನೀವು ನನ್ನ ಮಕ್ಕಳಾಗಿ ಕಪ್ಪು ಮುಖ ಮಾಡಿಕೊಳ್ಳುತ್ತೀರಾ, ಆ ರೀತಿ ಆಗಬಾರ್ದು. ಬೇಹದ್ದಿನ ತಂದೆ ಮಕ್ಕಳಿಗೆ ಕುಳಿತು ತಿಳಿಸುತ್ತಾರೆ, ನಿಮಗೆ ಈ ನಶೆ ಏರಿರಬೇಕು, ಬಾಬಾ ಸಿಕ್ಕಿದ್ದಾರೆ, ನಾವು ಪವಿತ್ರವಾಗಿರಬೇಕು. ತಮಗೆ ಗೊತ್ತಿದೆ ಗೃಹಸ್ಥ ವ್ಯವಹಾರದಲ್ಲೂ ಇರಬೇಕು, ಲೌಕಿಕ ಸಂಬಂಧಿಕರಿಗೂ ಕೂಡ ಮುಖ ತೋರಿಸ್ಬೇಕು, ಸಂಬಂಧಗಳನ್ನು ನಿಭಾಯಿಸಬೇಕು. ಲೌಕಿಕ ತಂದೆಗೆ ತಾವು ತಂದೆ ಅಂತ ಹೇಳ್ತೀರಾ ಅಲ್ವಾ? ಅವ್ರಿಗೆ ಅಣ್ಣ ಸಹೋದರ ಅಂತ ಹೇಳಲ್ಲ. ಆರ್ಡಿನರಿ ಅವರು ತಂದೆಯನ್ನು ತಂದೆ ಅಂತಲೇ ಹೇಳಬೇಕಾಗತ್ತೆ ಅಲ್ವಾ? ನ್ಯಾಚುರಲ್ ಆಗಿ ಬುದ್ಧಿಯಲ್ಲಿದೆ ಇವರು ನಮ್ಮ ಲೌಕಿಕ ತಂದೆ ಎಂದು ಜ್ಞಾನವಂತೂ ಇದೆ ಅಲ್ವಾ? ಈ ಜ್ಞಾನ ಬಹಳ ವಿಚಿತ್ರವಾಗಿದೆ. ಈ ಕಾಲದಲ್ಲಿ ಹೆಸರು ಕೂಡ ತಗೊಳ್ತಾರೆ. ಆದರೆ ಕೆಲವರು ವಿಸಿಟರ್ಸು ಹೊರಗಡೆ ವ್ಯಕ್ತಿಗಳನ್ನು ಕರ್ಕೊಂಡು ಬಂದರೆ ಅವ್ರಿಗೆ ಎದುರುಗಡೆ ಸಹೋದರ ಅಂತ ಹೇಳಿಬಿಟ್ರೆ ತಿಳ್ಕೊಳ್ತಾರೆ ಅವ್ರಿಗೆ ತಲೆ ಕೆಟ್ಟೋಗ್ಬಿಟ್ಟಿದೆಪ್ಪ ಅಂತ.
ಅಲ್ವಾ? ಯಾರ ಮುಂದೆ ಆದರೂ ಆ ಸಂಬಂಧಗಳನ್ನು ಬಿಟ್ಟು ಅಣ್ಣ ಅಕ್ಕ ಅಂತ ಹೇಳಿಬಿಟ್ರೆ ಇವ್ರಿಗೇನು ತಲೆ ಕೆಟ್ಟೋಗ್ಬಿಟ್ಟಿದೆ ಅಂತ ಅಂದ್ಕೊಳ್ತಾರೆ. ಇದರಲ್ಲಿ ತುಂಬ ಯುಕ್ತಿ ಬೇಕು. ಬಲೆ ಸೂಕ್ಷ್ಮವಾಗಿ ಗೊತ್ತಿದೆ ನಾವೆಲ್ಲರೂ ಆತ್ಮರು ಸಹೋದರರು ಅಂತ ಹೇಳಿ. ಮತ್ತು ಲೌಕಿಕ ಯಾವುದೋ ಸಂಬಂಧವನ್ನು ನಾವು ಎಲ್ಲರ ಮುಂದೆ ಆ ಸಂಬಂಧ ಬಿಟ್ಟು ಮಾತಾಡಿದಾಗ ಇವ್ರಿಗೇನು ತಲೆ ಕೆಟ್ಟಿದೆ ಅಂದ್ಕೊಳ್ತಾರೆ. ಅದಕ್ಕೆ ಬಹಳ ಯುಕ್ತಿಯಿಂದ ಇರಬೇಕು. ನಿಮ್ಮದು ಗುಪ್ತ ಜ್ಞಾನ, ಗುಪ್ತ ಸಂಬಂಧ, ಇದರಲ್ಲಿ ತುಂಬ ಯುಕ್ತಿಯಿಂದ ನಡ್ಕೊಳ್ಬೇಕಾಗತ್ತೆ. ಆದರೆ ಪರಸ್ಪರದಲ್ಲಿ ಗೌರವ ಕೊಡುವುದು ತುಂಬ ಒಳ್ಳೆಯದು. ಲೌಕಿಕದವರ ಜೊತೆಯಲ್ಲೂ ಸಂಬಂಧ ನಿಭಾಯಿಸಬೇಕು. ಬು ಆದರೆ ಬುದ್ಧಿ ಹೋಗಬೇಕು ಮೇಲೆ ಶಿವ ತಂದೆಯ ಬಳಿ. ನಾವು ತಂದೆಯಿಂದ ಆಸ್ತಿ ಪಡೆಯುತ್ತಿದ್ದೇವೆ. ಬಾಕಿ ಮಾಮನಿಗೆ ಮಾಮ, ಅಪ್ಪನಿಗೆ ಅಪ್ಪ ಅಂತಲೇ ಹೇಳಬೇಕಾಗತ್ತೆ. ಯಾರು ಬೀಕೆ ಆಗಿರೋದಿಲ್ಲ ಅವರು ಸಹೋದರ ಸಹೋದರಿ ಅಂತ ತಿಳ್ಕೊಳ್ಳೋದಿಲ್ಲ. ಯಾರು ಬ್ರಹ್ಮ ಕುಮಾರ ಕುಮಾರಿಯರಾಗಿದ್ದಾರೆ ಅವರಿಗೆ ಈ ಮಾತುಗಳ ಬಗ್ಗೆ ಗೊತ್ತಿದೆ, ಹೊರಗಿನವರಿಗೆ ಗೊತ್ತಿಲ್ಲ. ಈ ಮಾತುಗಳನ್ನು ಕೇಳಿದ್ರೆ ಚಕಿತರಾಗ್ಬಿಡ್ತಾರೆ. ಇದರಲ್ಲಿ ತಿಳಿದುಕೊಳ್ಳಲು ಬಹಳ ಒಳ್ಳೆಯ ಬುದ್ಧಿ ಬೇಕು. ತಂದೆ ತಾವು ಮಕ್ಕಳನ್ನು ವಿಶಾಲ ಬುದ್ಧಿ ಉಳ್ಳವರನ್ನಾಗಿ ಮಾಡಿದ್ದಾರೆ. ತಾವು ಮೊದಲು ಹದ್ದಿನ ಬುದ್ಧಿ ಉಳ್ಳವರಾಗಿದ್ದೀರಿ, ಈಗ ಬುದ್ಧಿ ಹೋಗುತ್ತೆ ಬೇಹದ್ದಿನಲ್ಲಿ. ನಮಗೆ ಅವರು ಬೇಹದ್ದಿನ ತಂದೆಯಾಗಿದ್ದಾರೆ. ನಾವೆಲ್ಲರೂ ಪರಸ್ಪರದಲ್ಲಿ ಸಹೋದರ ಸಹೋದರಿಯರು. ಬಾಕಿ ಸಂಬಂಧಗಳಲ್ಲಿ ಬಂದಾಗ ಸೊಸೆಗೆ ಸೊಸೆ ಅಂತಲೇ ಹೇಳಬೇಕು, ಅತ್ತೆಗೆ ಅತ್ತೆ ಅಂತಲೇ ಹೇಳಬೇಕು, ಸಹೋದರಿಗೆ ಸಹೋದರಿ ಅಂತಲೇ ಹೇಳಬೇಕು. ಅತ್ತೆಗೆ ಸಹೋದರಿ ಅಂತ ಹೇಳಲ್ಲ, ಸೊಸೆಗೆ ಅಕ್ಕ ಅಂತ ಹೇಳಲ್ಲ. ಸಂಬಂಧಗಳಲ್ಲಿ ಸಂಬಂಧಗಳು ನಿಭಾಯಿಸಬೇಕಾಗತ್ತೆ. ಬರೋದು ಇಬ್ಬರು ಬರ್ತಾರೆ, ಅತ್ತೆ ಸೊಸೆ ಇಬ್ಬರು ಬರ್ತಾರೆ, ಆದರೆ ಅಕ್ಕ ಅಕ್ಕ ಅಂತ ಮಾತಾಡಲ್ಲ ಅಲ್ವಾ? ಸೊಸೆಗೆ ಸೊಸೆ ಅಂತಲೇ ಹೇಳಬೇಕು, ಅತ್ತೆಗೆ ಅತ್ತೆ ಅಂತಲೇ ಹೇಳಬೇಕು. ಮನೆಯಲ್ಲಿ ಇದ್ದರೂ ಕೂಡ ಬಹಳ ಯುಕ್ತಿಯಿಂದ ನಡಿಬೇಕಾಗತ್ತೆ. ಲೋಕ ಸಂಗ್ರಹವನ್ನು ಕೂಡ ನೋಡಬೇಕಾಗತ್ತೆ. ಇಲ್ಲ ಅಂದರೆ ಅವ್ರು ಹೇಳ್ತಾರೆ, ಇವರೇನಪ್ಪ ಪತಿಗೆ ಅಣ್ಣ ಅಂತ ಹೇಳ್ತಾರೆ, ಅತ್ತೆಗೆ ಅಕ್ಕ ಅಂತ ಹೇಳ್ತಾರೆ, ಇವ್ರೇನು ಕಲ್ತ್ಕೊಂಡಿದ್ದಾರೆ ಆಶ್ರಮಕ್ಕೆ ಹೋಗ್ಬಿಟ್ಟು, ಹ್ಞೂ ಈ ರೀತಿ ಅಂದ್ಕೊಳ್ತಾರೆ ಅಲ್ವಾ? ಇದು ಜ್ಞಾನದ ಮಾತುಗಳು, ನೀವು ತಿಳ್ಕೊಂಡಿದ್ದೀರಾ, ಬೇರೆ ಯಾರಿಗೂ ಗೊತ್ತಿಲ್ಲ. ಎಲ್ಲರ ಮುಂದೆ ಆ ರೀತಿ ಹೇಳಕ್ಕೆ ಹೋಗಬಾರ್ದು. ಹೇಳ್ತಾರಲ್ವ, ನಿಮ್ಮ ಗತಿ ಮತ ನೀವೇ ತಿಳಿದುಕೊಳ್ಳಿ. ಈಗ ನೀವು ತಂದೆಗೆ ಮಕ್ಕಳಾಗಿದ್ದೀರಾ, ನಿಮ್ಮ ಗತಿ ಮತವನ್ನು ನೀವೇ ತಿಳಿದುಕೊಂಡಿದ್ದೀರಾ. ಬಹಳ ಸಂಭಾಲನೆ ಮಾಡಿಕೊಂಡು ನಡಿಬೇಕಾಗತ್ತೆ. ಪತಿಗೆ ಅಣ್ಣ ಅಂತ ಎಲ್ಲರ ಮುಂದೆ ಹೇಳಿಬಿಟ್ರೆ, ಪತ್ನಿಗೆ ಅಕ್ಕ ಅಂತ ಎಲ್ಲರ ಮುಂದೆ ಹೇಳಿದ್ರೆ ತಪ್ಪಾಗತ್ತೆ. ಹಾಂ, ಅತ್ತೆಗೆ ಅತ್ತೆ ಅಂತಲೇ ಹೇಳಬೇಕಾಗತ್ತೆ, ಸೊಸೆಗೆ ಸೊಸೆ ಅಂತಲೇ ಹೇಳಬೇಕಾಗತ್ತೆ. ಬಾಬಾ ಹೇಳ್ತಾರೆ, ನೀವು ಬಹಳ ಸಂಭಾಲನೆ ಮಾಡಿಕೊಂಡು ನಡಿಬೇಕಾಗತ್ತೆ. ಎಲ್ಲಿನೂ ಕೂಡ ತಬ್ಬಿಬ್ಬಾಗಬಾರ್ದು. ಪ್ರದರ್ಶನಿಯಲ್ಲಿಯೂ ಕೂಡ ತಾವು ಮಕ್ಕಳು ಮೊಟ್ಟ ಮೊದಲು ಇದನ್ನು ತಿಳಿಸ್ಬೇಕು, ನಮಗೆ ಓದಿಸುವವರು ಭಗವಂತ ಆಗಿದ್ದಾರೆ. ಈಗ ಹೇಳಿ, ಅವ್ರು ಯಾರು? ನಿರಾಕಾರ ಶಿವನ ಅಥವಾ ಶ್ರೀಕೃಷ್ಣನ? ಶಿವ ಜಯಂತಿಯ ನಂತರ ಬರುತ್ತೆ ಕೃಷ್ಣ ಜಯಂತಿ. ಏಕೆಂದರೆ ತಂದೆ ರಾಜಯೋಗವನ್ನು ಕಲಿಸುತ್ತಾರೆ. ಮಕ್ಕಳ ಬುದ್ಧಿಯಲ್ಲಿ ಬರುತ್ತೆ ಅಲ್ವಾ? ಎಲ್ಲಿಯವರೆಗೆ ಶಿವ ಪರಮಾತ್ಮ ಬರುವುದಿಲ್ಲ ಅಲ್ಲಿಯವರೆಗೆ ಶಿವ ಜಯಂತಿಯನ್ನು ಆಚರಿಸುವುದಿಲ್ಲ. ಎಲ್ಲಿಯವರೆಗೆ ಶಿವ ಬಂದು ಕೃಷ್ಣಪುರಿ ಸ್ಥಾಪಿಸುವುದಿಲ್ಲ ಅಲ್ಲಿಯವರೆಗೆ ಶ್ರೀಕೃಷ್ಣ ಜಯಂತಿಯನ್ನು ಹೇಗೆ ಆಚರಿಸಲಾಗುವುದು? ಶ್ರೀಕೃಷ್ಣನ ಜನ್ಮವಂತೂ ಆಚರಿಸುತ್ತಾರೆ, ಆದರೆ ತಿಳಿದುಕೊಂಡಿಲ್ಲ. ಶ್ರೀಕೃಷ್ಣ ರಾಜಕುಮಾರ ಆಗಿದ್ದರು ಅಂದಾಗ ಅವಶ್ಯವಾಗಿ ಸತ್ಯಯುಗದಲ್ಲಿ ಪ್ರಿನ್ಸ್ ಆಗಿರ್ತಾರೆ ಅಲ್ವಾ? ದೇವಿ ದೇವತೆಗಳ ರಾಜಧಾನಿ ಇರುವುದು. ಕೇವಲ ಶ್ರೀಕೃಷ್ಣ ಒಬ್ಬರೇ ಇರೋದಿಲ್ಲ, ಅವ್ರಿಗೊಬ್ಬರಿಗೆ ರಾಜ್ಯಭಾಗ್ಯ ಸಿಗುವುದಿಲ್ಲ. ಅವಶ್ಯವಾಗಿ ಕೃಷ್ಣಪುರಿ ಇರುತ್ತೆ ಅಲ್ವಾ? ಹೇಳ್ತಾರೆ ಕೃಷ್ಣಪುರಿ ಎಂದು. ಮತ್ತೆ ಇದಾಗಿದೆ ಕಂಸಪುರಿ. ಕಂಸಪುರಿ ಸಮಾಪ್ತಿಯಾದರೆ ಕೃಷ್ಣಪುರಿ ಸ್ಥಾಪನೆ ಆಗತ್ತೆ ಅಲ್ವಾ? ಎರಡು ಭಾರತದಲ್ಲೇ ಆಗತ್ತೆ ಅಲ್ವಾ? ಕೃಷ್ಣಪುರಿಯ ಸ್ಥಾಪನೆ, ಕಂಸಪುರಿಯ ವಿನಾಶ. ಹೊಸ ಪ್ರಪಂಚದಲ್ಲಿ ಕಂಸ ಮುಂತಾದವರು ಇರುವುದಿಲ್ಲ. ಕಂಸಪುರಿ ಎಂದು ಕಲಿಯುಗಕ್ಕೆ ಹೇಳಲಾಗುವುದು. ಇಲ್ಲಂತೂ ನೋಡಿ ಎಷ್ಟು ಮನುಷ್ಯರಿದ್ದಾರೆ, ಸತ್ಯಯುಗದಲ್ಲಿ ಕಡಿಮೆ ಇರ್ತಾರೆ. ದೇವತೆಗಳು ಯುದ್ಧ ಮಾಡುವುದಿಲ್ಲ. ಕೃಷ್ಣಪುರಿ ಅಂತಾದರೂ ಹೇಳಿ, ವಿಷ್ಣುಪುರಿ ಅಂತಾದರೂ ಹೇಳಿ, ದೈವಿ ಸಂಪ್ರದಾಯ ಅಂತಾದರೂ ಹೇಳಿ, ಆಸುರಿ ಸಂಪ್ರದಾಯವಂತೂ ಇಲ್ಲಿದೆ. ಬಾಕಿ ದೇವತೆಗಳು ಮತ್ತು ಅಸುರರ ಯುದ್ಧ ಏನೂ ಆಗೋದಿಲ್ಲ. ಕೌರವರು ಪಾಂಡವರ ಯುದ್ಧ ಆಗೋದಿಲ್ಲ. ಸೂಕ್ಷ್ಮವಾಗಿ ಯುದ್ಧ ನಡೆಯುತ್ತೆ, ಸ್ಥೂಲವಾಗಿ ಅಲ್ಲ. ತಾವು ರಾವಣನ ಮೇಲೆ ವಿಜಯ ಪಡೆಯುತ್ತೀರಾ? ಬಾಬಾ ಹೇಳುತ್ತಾರೆ, ಈ ಪಂಚವಿಕಾರಗಳ ಮೇಲೆ ವಿಜಯ ಪಡೆದಾಗ ತಾವು ಜಗಜ್ಜೀತರಾಗುತ್ತೀರಾ. ಇದರಲ್ಲಿ ಯಾವ ಯುದ್ಧವೂ ಇಲ್ಲ. ಯುದ್ಧದ ಹೆಸರು ತಗೊಂಡ್ರೆ ಹಿಂಸೆ ಆಗ್ಬಿಡತ್ತಲ್ವ, ಹಿಂಸೆಯು ಯುದ್ಧ ಆಗತ್ತೆ. ರಾವಣನ ಮೇಲೆ ವಿಜಯ ಪಡೆಯಬೇಕು, ಆದರೆ ಅಹಿಂಸಕರಾಗಿ, ಹಿಂಸೆಯ ಯುದ್ಧ ಅಲ್ಲ. ಕೇವಲ ತಂದೆಯನ್ನು ನೆನಪು ಮಾಡುವುದರಿಂದ ನಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ. ಯುದ್ಧದ ಮಾತಂತೂ ಸ್ಥೂಲ ಯುದ್ಧದ ಮಾತಿಲ್ಲ. ಬಾಬಾ ಹೇಳುತ್ತಾರೆ, ನೀವು ತಮೋ ಪ್ರಧಾನರಾಗಿದ್ದೀರಾ, ಈಗ ಪುನಃ ತಾವು ಸತೋ ಪ್ರಧಾನರಾಗಬೇಕು. ಭಾರತದ ಪ್ರಾಚೀನ ರಾಜಯೋಗ ಬಹಳ ಪ್ರಸಿದ್ಧವಿದೆ. ತಂದೆ ಹೇಳುತ್ತಾರೆ, ನನ್ನ ಜೊತೆ ಬುದ್ಧಿಯ ಯೋಗ ಜೋಡಿಸಿದಾಗ ನಿಮ್ಮ ಪಾಪ ಭಸ್ಮವಾಗುವುದು. ತಂದೆ ಪತಿತ ಪಾವನ ಆಗಿದ್ದಾರೆ ಅಂದಾಗ ಅವರ ಜೊತೆ ಬುದ್ಧಿಯೋಗ ಜೋಡಿಸಬೇಕು. ಆಗ ತಾವು ಪತಿತರಿಂದ ಪಾವನರಾಗುತ್ತೀರಾ. ಈಗ ಪ್ರಾಕ್ಟಿಕಲ್ಲಲ್ಲಿ ತಾವು ಅವರ ಜೊತೆ ಯೋಗ ಜೋಡಿಸುತ್ತಿದ್ದೀರಾ. ಇದರಲ್ಲಿ ಯುದ್ಧದ ಯಾವುದೂ ಮಾತು ಇಲ್ಲ. ಯಾರು ಒಳ್ಳೆಯ ರೀತಿ ಓದುತ್ತಾರೆ ತಂದೆಯ ಜೊತೆ ಯೋಗ ಜೋಡಿಸುತ್ತಾರೆ, ಅವರೇ ತಂದೆಯಿಂದ ಆಸ್ತಿ ಪಡೆಯುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಸಹೋದರತ್ವತೆಯ ದೃಷ್ಟಿಯ ಅಭ್ಯಾಸ ಮಾಡುತ್ತಾ ಲೌಕಿಕ ಬಂಧನಗಳ ಜೊತೆ ಸಂಬಂಧ ನಿಭಾಯಿಸಬೇಕು. ಬಹಳ ಯುಕ್ತಿಯಿಂದ ನಡೆಯಬೇಕು. ವಿಕಾರಿ ದೃಷ್ಟಿ ಬಿಲ್ಕುಲ್ ಇರಬಾರದು. ಅಂತಿಮ ಸಮಯ ಇದಾಗಿದೆ, ಆದ್ದರಿಂದ ಸಂಪೂರ್ಣ ಪಾವನರಾಗಬೇಕು. ಎರಡನೇ ಪಾಯಿಂಟು, ತಂದೆಯಿಂದ ಪೂರ್ಣ ಆಸ್ತಿ ಪಡೆಯಲು ಒಳ್ಳೆಯ ರೀತಿ ವಿದ್ಯಾಭ್ಯಾಸ ಮಾಡಬೇಕು ಮತ್ತು ಪತಿತ ಪಾವನ ತಂದೆಯ ಜೊತೆ ಯೋಗ ಜೋಡಿಸಿ ಪಾವನರಾಗಬೇಕು. ವರದಾನ, ತಮ್ಮ ಸಂಪೂರ್ಣತೆಯ ಆಧಾರದ ಮೇಲೆ ಸಮಯವನ್ನು ಸಮೀಪ ತರುವಂತಹ ಮಾಸ್ಟರ್ ರಚಯಿತ ಆಗಿರಿ. ತಮ್ಮ ಸಂಪೂರ್ಣತೆಯ ಆಧಾರದ ಮೇಲೆ ಸಮಯವನ್ನು ಸಮೀಪ ತರುವಂತಹ ಮಾಸ್ಟರ್ ರಚಯಿತ ಆಗಿರಿ. ವರದಾನದ ವಿಶ್ಲೇಷಣೆ, ಸಮಯ ನಿಮ್ಮ ರಚನೆಯಾಗಿದೆ, ನೀವು ಮಾಸ್ಟರ್ ರಚಯಿತ ಆಗಿದ್ದೀರಾ. ರಚಯಿತ ರಚನೆಯ ಆಧಾರದ ಮೇಲೆ ಇರುವುದಿಲ್ಲ, ರಚಯಿತ ರಚನೆಯನ್ನು ಅಧೀನ ಮಾಡಿಕೊಳ್ಳುತ್ತಾರೆ. ಆದ್ದರಿಂದ ಎಂದಿಗೂ ಈ ರೀತಿ ಯೋಚಿಸಬೇಡಿ, ಸಮಯ ತನ್ನ ತನಗೆ ತಾನೇ ಸಂಪೂರ್ಣರನ್ನಾಗಿ ಮಾಡುತ್ತೆ ಎಂದು. ನೀವು ಸಂಪೂರ್ಣರಾಗಿ ಸಮಯವನ್ನು ಸಮೀಪ ತರಬೇಕು. ಹಾಗೆ ಯಾವುದೇ ವಿಘ್ನ ಬಂತು ಅಂದರೆ ಸಮಯ ಪ್ರಮಾಣವಾಗಿ ಅವಶ್ಯವಾಗಿ ಹೋಗುತ್ತೆ. ಆದರೆ ಸಮಯಕ್ಕೆ ಮೊದಲೇ ಪರಿವರ್ತನೆಯ ಶಕ್ತಿಯ ಮೂಲಕ ಅದನ್ನು ಪರಿವರ್ತನೆ ಮಾಡಿ, ಆಗ ಅದರ ಪ್ರಾಪ್ತಿ ನಿಮಗೆ ಸಿಗತ್ತೆ. ಸಮಯದ ಆಧಾರದ ಮೇಲೆ ಪರಿವರ್ತನೆ ಮಾಡಿಕೊಂಡಿದ್ದೀರಾ ಎಂದರೆ ಅದರ ಪ್ರಾಪ್ತಿ ನಿಮಗೆ ಆಗುವುದಿಲ್ಲ, ಸಿಗುವುದಿಲ್ಲ. ಸ್ಲೋಗನ್, ಕರ್ಮ ಮತ್ತು ಯೋಗದ ಬ್ಯಾಲೆನ್ಸ್ ಇಟ್ಟುಕೊಳ್ಳುವವರೇ ಸತ್ಯವಾದ ಕರ್ಮಯೋಗಿಗಳು. ಕರ್ಮ ಮತ್ತು ಯೋಗದ ಬ್ಯಾಲೆನ್ಸ್ ಇಟ್ಟುಕೊಳ್ಳುವವರೇ ಸತ್ಯ ಕರ್ಮಯೋಗಿಗಳು. ಅವ್ಯಕ್ತ ಇಶಾರೆ, ಈ ಅವ್ಯಕ್ತ ಮಾಸದಲ್ಲಿ ಬಂಧನ ಮುಕ್ತರಾಗಿದ್ದು ಜೀವನ್ಮುಕ್ತ ಸ್ಥಿತಿಯ ಅನುಭವ ಮಾಡಿರಿ. ಎಲ್ಲಿಯವರೆಗೆ ಕರ್ಮೇಂದ್ರಿಯಗಳ ಆಧಾರವಿದೆ, ಕರ್ಮವಂತೂ ಅಲ್ಲಿವರೆಗೆ ಮಾಡಲೇಬೇಕು. ಆದರೆ ಕರ್ಮ ಬಂಧನ ಆಗಬಾರ್ದು, ಕರ್ಮ ಸಂಬಂಧವಾಗಿರಬೇಕು. ಜೀವನ್ಮುಕ್ತ ಅವಸ್ಥೆ ಅಂದರೆ ಅರ್ಥ ಸಫಲತೆಯೂ ಜಾಸ್ತಿ, ಕರ್ಮದ ಹೊರೆಯೂ ಇರಬಾರ್ದು. ಯಾರು ಮುಕ್ತರಾಗಿರ್ತಾರೆ ಅವರು ಸದಾ ಸಫಲತಾ ಮೂರ್ತಿಗಳಾಗಿರ್ತಾರೆ. ಜೀವನ್ಮುಕ್ತ ಆತ್ಮ ಸದಾ ನಶೆಯಿಂದ ಹೇಳುತ್ತಾರೆ, ವಿಜಯ ನಿಶ್ಚಿತವಾಗಿದೆ, ಸಫಲತೆ ಜನ್ಮಸಿದ್ಧ ಅಧಿಕಾರ ಎಂದು. ಓಂ ಶಾಂತಿ.